Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಕಂದಾಯ ಇಲಾಖೆಯಿಂದ ನಡೆದ ಕಂದಾಯ ದಿನಾಚರಣೆ ಕಾರ್ಯಕ್ರಮಕ್ಕೆ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ತಂತ್ರಜ್ಞಾನ ಸಚಿವರಾದ ಎನ್ಎಸ್ ಬೋಸರಾಜು ಉದ್ಘಾಟಿಸಿ ಮಾತನಾಡಿದರು. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷಗಳಲ್ಲಿ ರಾಜ್ಯದಲ್ಲಿನ ಆಡಳಿತದಲ್ಲಿ ಸಾಕಷ್ಟು ಸುಧಾರಣೆಗಳನ್ನು ತಂದಿದ್ದೇವೆ. ಕಂದಾಯ ಇಲಾಖೆ ಸಾರ್ವಜನಿಕರ ಜೀವನದಲ್ಲಿ ಮಹತ್ತರವಾದ ಪಾತ್ರ ವಹಿಸುತ್ತಿದೆ. ಮನುಷ್ಯ ಹುಟ್ಟಿನಿಂದ ಮರಣದವರೆಗಿನ ದಾಖಲೆಗಳು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪ್ರಾಮಾಣಿಕವಾಗಿ ಸೇವಾ ಮನೋಭಾವನೆಯಿಂದ ಜನರ ಅಗತ್ಯಗಳಿಗೆ ಸ್ಪಂದಿಸಿದಾಗ ಮಾತ್ರ ಜನರಿಗೆ ಅನುಕೂಲವಾಗುತ್ತದೆ. ರಾಜ್ಯ ಸರ್ಕಾರದಿಂದ ಅನೇಕ ಯೋಜನೆಗಳನ್ನು ಜಾರಿಗೆ ತರಲಾಗುತ್ತಿದೆ. ಅವುಗಳನ್ನು ಜನರಿಗೆ ತಲುಪಿಸುವ ಕಾರ್ಯವನ್ನು ಮಾಡಬೇಕಾಗಿದೆ. ವಿದ್ಯಾರ್ಥಿಗಳು ಶಿಕ್ಷಣಕ್ಕಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಪಡೆಯುವುದಕ್ಕೆ, ರೈತರಿಗೆ ಪಹಣಿ, ಜಮೀನುಗಳಿಗೆ ಸರ್ವೆ ಕಾರ್ಯ ಸೇರಿದಂತೆ ಅನೇಕ ದಿನನಿತ್ಯ ಅವಶ್ಯಕತೆಗಳನ್ನು ಜನರು ಕೇಳಿದ ತಕ್ಷಣವೇ ದೊರೆಯುವಂತಾಗಬೇಕು. ಇತ್ತೀಚೆಗೆ ರಾಜ್ಯ ಸರ್ಕಾರವು ವಿವಿಧ ಫಲಾನುಭವಿಗಳಿಗೆ ಒಂದು ಲಕ್ಷ ಹನ್ನೊಂದು ಸಾವಿರ ಹಕ್ಕುಪತ್ರಗಳನ್ನು ವಿತರಿಸುವ ಕಾರ್ಯಕ್ರಮ ಸರ್ಕಾರದಿಂದ ನಡೆದಿದೆ. ಸಮಾಜದಲ್ಲಿನ ಸಮಸ್ಯೆಗಳನ್ನು ನಿವಾರಣೆಗೆ ಈ ಖಾತೆ ಯೋಜನೆಯನ್ನು ಜಾರಿಗೆ ತರುವ ಮೂಲಕ ಜನರಿಗೆ ಅಗತ್ಯವಿರುವ ದಾಖಲೆಗಳನ್ನು ನೀಡುವುದಕ್ಕೆ ಕಂದಾಯ ಇಲಾಖೆಯ ಸಿಬ್ಬಂದಿಗಳಿಗೆ ಲ್ಯಾಪ್ಟಾಪ್ ಸೇರಿದಂತೆ ಅಗತ್ಯ ತರಬೇತಿ ನೀಡುವುದು ಸೇರಿದಂತೆ ಎಲ್ಲಾ ಸೌಲಭ್ಯಗಳನ್ನು ನೀಡಲಾಗಿದೆ. ಕಂದಾಯ ಇಲಾಖೆಯ ಅಧಿಕಾರಿಗಳು ವಿನಾಕಾರಣ ಜನರನ್ನು ಅಲೆದಾಡಿಸುವುದು, ಲಂಚಕ್ಕೆ ಬೇಡಿಕೆ ಇಡುವುದು, ವಿನಾಕಾರಣ ತೊಂದರೆ ನೀಡುವುದನ್ನು ತಪ್ಪಿಸಿ ಕೆಲಸ ಮಾಡಿಕೊಡಬೇಕು. ಕುಟುಂಬದ ಹಿರಿಯರ ಮರಣದ ನಂತರ ಅವರ ಹೆಸರಿನ ಆಸ್ತಿಗಳನ್ನು ವಾರಸುದಾರರಿಗೆ ಪೋಡಿ ಮಾಡಿಕೊಡುವುದು ಕಂದಾಯ ಇಲಾಖೆಯ ಅಧಿಕಾರಿಗಳ ಜವಾಬ್ದಾರಿಯಾಗಿದೆ. ಅದು ಆಗುತ್ತಿಲ್ಲ. ಸಾಕಷ್ಟು ಪೋಡಿ ಅರ್ಜಿಗಳು ಕಂದಾಯ ಇಲಾಖೆಯಲ್ಲಿ ಬಾಕಿ ಉಳಿದಿವೆ. ಜನರಿಗೆ ಸರಿಯಾಗಿ ಸರ್ಕಾರದ ಯೋಜನೆಗಳನ್ನು ಹಾಗೂ ಸೇವೆಗಳನ್ನು ತಲುಪಿಸುವುದಕ್ಕೆ ಸಾಧ್ಯವಾಗದೇ ಇರುವುದು ಅಧಿಕಾರಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದು. ಜನ ಮೆಚ್ಚುವಂತೆ ಸೇವೆ ನೀಡುವ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ಕಂದಾಯ ಇಲಾಖೆಯ ಅಧಿಕಾರಿಗಳು ತರಬೇಕು ಎಂದು ತಿಳಿಸಿದರು.
ಬರ್ತಾವಣ.
ವಿಡಿಯೋ ಸ್ವಲ್ಪ ಕೆಳಗಡೆ ಇದು ಮಾಡ್ರಿ ಸ್ವಲ್ಪ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ.
ಹಿಂದೆ ಬರ್ರಿ ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ ಅಣ್ಣ, ಸ್ವಲ್ಪ ಹಿಂದೆ ಬರ್ರಿ.
ಒಂದೇ ಸೆಕೆಂಡ್ ಸರ್.
ತಾಲೂಕು ಆಡಳಿತ ವತಿಯಿಂದ ಹಾಗೂ ಮಾನ್ವಿ ಕಂದಾಯ ಇಲಾಖೆ ತಹಸೀಲ್ದಾರ್ ಕಾರ್ಯದಲ್ಲಿ ಹಲವಾರು ಸುಧಾರಣೆಗಳನ್ನು ಕಾಣ್ತಾ ಇದ್ದೇವೆ. ಅದು ಇನ್ನಷ್ಟು ಸುಧಾರಣೆ ಕಾಣಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ನೀಡಬೇಕಾಗಿರ್ತದೆ. ಹೀಗಾಗಿ ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂತಂದ್ರೆ, ಇಡೀ ರಾಜ್ಯಕ್ಕೆ ಇಡೀ ರಾಜ್ಯಕ್ಕೆ ನಮ್ಮ ಕಂದಾಯ, ನಮ್ಮ ತಾಲೂಕು ಆಡಳಿತ ಅಂದ್ರೆ ರಾಜ್ಯಕ್ಕೆ ಆರನೇ ಸ್ಥಾನ ಕುರುಡಿ ತಂದಿದ್ದೀವಿ, ಏಳನೇ ಸ್ಥಾನ ಹಿರೇಕೊಟ್ನೆಕಲ್ ತಂದಿದ್ದೀವಿ. ಅಂದ್ರೆ ಇಡೀ ರಾಜ್ಯ ಮಟ್ಟದಲ್ಲಿ ನಾವು ಆ ಒಂದು ಹೋಬಳಿಯನ್ನ ಸ್ಥಾನವನ್ನ ತಗೊಂಡಿದ್ದೀವಿ. ಇದು ಸಕಾಲದಲ್ಲಿ ಅಂದ್ರೆ ನಮ್ಮ ಪ್ರ- ನಮ್ಮ ಆ ಕಚೇರಿಗೆ ಏನಾದ್ರೂ ಒಂದು ಜನ ಏನಾದ್ರೂ ಜಾತಿ ಪ್ರಮಾಣ.
ಕಂದಾಯ ದಿನಾಚರಣೆ ಅಂಗವಾಗಿ ನಡೆದಿರುವಂಥ ಈ ಕಾರ್ಯಕ್ರಮದ ಅಧ್ಯಕ್ಷ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಹಂಪಣ್ಣನಾಯಕರವರೇ, ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಪುರಸಭಾ ಅಧ್ಯಕ್ಷರೇ ಹಾಗೂ ಆತ್ಮೀಯರಾದ ಕಪೂರ್ ಸಾಬ್ರವರೇ, ಗ್ಯಾರಂಟಿ ಕಮಿಟಿಯ ಅಧ್ಯಕ್ಷರಾಗಿ ದಿನಾಚರಣೆ ಮಾಡಬೇಕು ಅಂತೇಳಿ ಸರ್ಕಾರದಿಂದ ಇಲಾಖೆಯ ವತಿಯಿಂದ ಅವರಿಗೆ ಸೂಚನೆ ಇತ್ತು. ಕಾರಣಾಂತರದಿಂದ ಇವತ್ತು ನಮ್ಮ ಮಾನ್ಯನಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಅದರ ಉದ್ದೇಶ ಏನಂಬ ಸಹಿತ ಈಗಾಗಲೇ ತಹಸೀಲ್ದಾರ್ ಅವರು ವಿವರವಾಗಿ ಹೇಳಿದ್ದಾರೆ. ಕಾಲ ಬದಲಾವಣೆ ಆದಂಗೆ ಸಮಸ್ಯೆಗಳು ಸಹಿತ ಜಾಸ್ತಿ ಆಗ್ತಾ ಇದೆ. ಅವ್ರು ಹೇಳಿದರು, ರೆವಿನ್ಯೂ ಇಲಾಖೆ ಅಂದರೆ ಇಡೀ ಸರ್ಕಾರದಲ್ಲಿ ಮತ್ತು ಜನರಿಗೆ ಬೇಕಾಗಿರ್ತಕ್ಕಂಥ ಅತ್ಯಂತ ಅವಶ್ಯ ಇರತಕ್ಕಂಥ ಪ್ರಮುಖ ಪಾತ್ರ ವಹಿಸ್ತಕ್ಕಂಥ ಇಲಾಖೆ ರೆವಿನ್ಯೂ ಇಲಾಖೆ. ಹುಟ್ಟಿದಾಗಲಿಂದ ಹಿಡಿದು ಮರಣ ತನಕ ಪ್ರತಿಯೊಬ್ಬರಿಗೂ ರೆವಿನ್ಯೂ ಇಲಾಖೆಯಲ್ಲಿ ಅವರ ಹೆಸರುಗಳನ್ನ ನಮೂದನೆ ಮಾಡ್ತಕ್ಕಂಥದ್ದು ಮತ್ತು ಅವ್ರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಯೋಜನೆಗಳು ಅವ್ರಿಗೆ ಬರಬೇಕಾದ್ರೆ ಮಾಡಬೇಕಾಗಿರ್ತಕ್ಕಂಥ ಅನೇಕ ವಿಷಯಗಳು ಕಂದಾಯ ಇಲಾಖೆಗೆ ಸೇರುತ್ತದೆ. ಹಾಗಾಗಿ ಇಲಾಖೆಯ ನಲ್ಲಿ ಕೆಲಸ ಮಾಡ್ತಕ್ಕಂಥವರೆಲ್ಲ ಅತ್ಯಂತ ಪ್ರಾಮಾಣಿಕತೆಯಿಂದ ಮತ್ತು ಕಮಿಟ್ಮೆಂಟ್ನಿಂದ ಕೆಲಸ ಮಾಡಿದಾಗ ಮಾತ್ರ ಜನರು ಸುಖವಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಏನಾಗ್ತಾ ಇದೆ ನಿಮಗೆ ಗೊತ್ತಿದೆ. ಒಬ್ಬ ಪಾಣಗಳು ಬೇಕಾದರೆ ಜನರು ಹತ್ತತ್ತು ದಿವಸ ಹದಿನೈದು ದಿವಸ ತಿರುಗಾಡಿರ್ತಕ್ಕಂಥದ್ದು, ಜಾತಿ ಸರ್ಟಿಫಿಕೇಟ್ ಬೇಕು ಅಂತೇಳಿ ಮಕ್ಕಳು ಬಂದರೆ ಹತ್ತಾರು ದಿವಸ ತಿರುಗಾಡತಕ್ಕಂಥದ್ದು, ಅನೇಕ ರೀತಿಯಾದಂಥ ತೊಂದರೆಗಳು ಈಗ ಎದುರಿಸ್ತಕ್ಕಂಥದ್ದು ಜನಸಾಮಾನ್ಯರು ನಾವು ನೋಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ವೆ ಕಾರ್ಯಕ್ರಮ ಅವ್ರು ಬೇರೆ ಇಲಾಖೆ ಇದ್ರೂ ಸಹಿತ ಅದು ನಿಮ್ಮ ಅಂಡರ್ನಲ್ಲೇ ಬರ್ತದೆ, ಪೋಡಿ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಅನೇಕ ದಿನನಿತ್ಯ ಜನರಿಗೆ, ರೈತರಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳಿಗೆ ರೆವೆನ್ಯೂ ಇಲಾಖೆಯವರು ಉತ್ತಮವಾಗಿ ಸ್ಪಂದಿಸಿದರೆ ಮಾತ್ರ ಜನರ ಸುಖವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಸರ್ಕಾರ ಎರಡು ವರ್ಷದಿಂದ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಇಲಾಖೆಯಲ್ಲಿ ತಾವು ನೋಡ್ತಾ ಇದ್ದೀರಿ ಸಾಕಷ್ಟು ಬದಲಾವಣೆ ಆಗಿದೆ. ಆ ಬದಲಾವಣೆ ಜೊತೆಯಲ್ಲಿ ಕೇವಲ ಕಾಗದ ಮೇಲೆ ಬದಲಾವಣೆ ಇರಬಾರ್ದು, ಜನರಿಗೆ ಅನುಕೂಲ ಆಗಬೇಕು. ಜನರಿಗೆ ಕೇಳಿದ ತಕ್ಷಣ ಅವ್ರಿಗೆ ಬೇಡಿಕೆ ಈಡೇರಬೇಕೆಂಬ ಉದ್ದೇಶದಿಂದ ರಾಜ್ಯ ಮಟ್ಟದಿಂದ ಈಗಾಗಲೇ ಅನೇಕ ಯೋಜನೆಗಳು, ಕಾರ್ಯಕ್ರಮಗಳನ್ನು ಜಾರಿ ಮಾಡ್ತಾ ಇದ್ದಾರೆ. ನೀವೇ ನೋಡಿದ್ರಿ ಮೊನ್ನೆ ಹಾಸ್ಪಿಟ್ಲ್ನಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ, ಕೇವಲ ಒಂದು ತಿಂಗಳೊಳಗಾಗಿ ಒಂದು ಲಕ್ಷ ಒಂದು ಸಾವಿರ ಹನ್ನೊಂದು ಹಕ್ಕುಪತ್ರಗಳನ್ನು ಕೊಟ್ಟಿರ್ತಕ್ಕಂಥದ್ದು. ಒಂದೇ ಜಿಲ್ಲೆಯಲ್ಲಿ ಐವತ್ತು ಸಾವಿರ ಹಕ್ಕುಪತ್ರಗಳು ಕೊಟ್ಟಿದೆ. ಇಡೀ ಇತಿಹಾಸದಲ್ಲಿ, ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಆಗಿರ್ತಕ್ಕ.
ತಹಸೀಲ್ದಾರ್ ಭೀಮರಾವ್ ರಾಮಸಮುದ್ರ ಮಾತನಾಡಿ, ಮಾನ್ವಿ ತಾಲೂಕು ಕಂದಾಯ ಇಲಾಖೆಯು ಸಕಾಲದಲ್ಲಿ ರಾಜ್ಯಕ್ಕೆ ಆರನೇ ಸ್ಥಾನವನ್ನು ಪಡೆದಿದ್ದೇವೆ. ನಮ್ಮ ಕಚೇರಿಯಲ್ಲಿ ಜಾತಿ ಪ್ರಮಾಣ ಪತ್ರ, ರೈತರಿಗೆ ಪಹಣಿ ಸೇರಿದಂತೆ ಅಗತ್ಯ ದಾಖಲೆಗಳನ್ನು ಸಕಾಲದಲ್ಲಿ ನೀಡುವ ಕಾರ್ಯ ಮಾಡುತ್ತಿದೆ ಎಂದು ತಿಳಿಸಿದರು. ಶಾಸಕ ಹಂಪಯ್ಯ ನಾಯಕ್ ಮಾತನಾಡಿದರು.
ನಮ್ಮ ನಿಮ್ಮೆಲ್ಲರ ಶ್ರಮದಲ್ಲಿ ಮತ್ತು ನಮ್ಮ ಸಚಿವರಾದಂಥ ಎನ್ ಎಸ್ ಬಸವರಾಜು ಕೂಡ ಇವತ್ತು ಕಂದಾಯ ದಿನಾಚರಣೆ ಸಂಬಂಧ ಸಾಕಷ್ಟು ವಿವರಣೆ ನೀಡಿದರು. ಅದೇ ಪ್ರಕಾರ ಇವತ್ತು ಇಂದಿನ ಒಂದು ಕಂದಾಯ ಇದು ನೋಡಿದಾಗ, ಇವತ್ತಿನ ಕಂದಾಯ ದಿನಾಚರಣೆಯ ಅಂಗವಾಗಿ ನಾವು ನೋಡಿದಾಗ ಅಜಗಜಾಂತರ ಫರಕಾಗಿದೆ. ಇಂದಿನ ಈ ಒಂದು ಕಂದಾಯ ಇಲಾಖೆಯಲ್ಲಿ ಇವತ್ತು ತಲಾಟಿಯವರು, ಆರ್ ಐವರು ಮಾಡಿದ್ದೇ ಒಂದು ಅಧಿಕಾರ ಅಂತಕ್ಕಂಥ ಒಂದು ರೀತಿಯಲ್ಲಿ ಇತ್ತು. ಇವತ್ತು ಅದು ಹೋಗ್ಬಿಟ್ಟದು. ಇವತ್ತು ಪ್ರತಿಯೊಂದು ಇವತ್ತೇನಪ್ಪ ಅಂದರೆ ಕಂಪ್ಯೂಟರ್ ಮುಖಾಂತರ, ಆನ್ಲೈನ್ ಮುಖಾಂತರ ಇವತ್ತು ನಾವು ಯಾವುದೇ ನಮ್ಮ ಈ ಒಂದು ಅಧಿಕಾರದ ಒಂದು ಇದು ನೋಡಬೇಕಾದ್ರೆ ಒಂದು ಐದು ಹತ್ತು ನಿಮಿಷಕ್ಕೆ ನಾವು ನೋಡ್ಕೋಬೋದು. ಅಂಥ ಒಂದು ಕಾಲ ಇವತ್ತಿನ ದಿವಸ ಇವತ್ತು ನಮ್ಮ ನಿಮ್ಮ ಮುಂದೆ ಇದೆ ಅಂತಕ್ಕಂಥ ಮಾತು ತಮಗೂ ಗೊತ್ತು, ನಮಗೂ ಗೊತ್ತು. ಹೀಗಾಗಿ ಇವತ್ತು ಕಂದಾಯ ಇಲಾಖೆಯಲ್ಲಿ R I, village accountant, deputy tahsildar, tahsildar ಯಾರು ಏನು ಮಾಡ್ತಕ್ಕಂಥ ಹಸ್ತಕ್ಷೇಪಣೆ ಇಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ ಹೇಳಬೇಕು. ಇಷ್ಟು ಮಾತ್ರ ಹೇಳ್ಬೋದು, ಇಲ್ಲಂತ ನಾನು ಹೇಳೋಕ್ಕಿಲ್ಲ. ಅವ್ರ ಕರ್ತವ್ಯ ಅದ, ಅವ್ರ ಕರ್ತವ್ಯ ಭಾಳ ಮುಖ್ಯ.
ಎಲ್ಲರೂ ವಿಲೇಜ್ ಅಕೌಂಟ್ರಿಂದ ಆ ಕಾರ್ಯಾಲಯದ ಒಂದು ಪಿವನ್ ಹಿಡಿದು ತಹಸೀಲ್ದಾರ್ವರೆಗೂ ತಾವು ಒಮ್ಮತದಿಂದ ಸರಿಯಾಗಿದ್ದಾಗ ಮಾತ್ರ ಆ ತಾಲೂಕು ಕಚೇರಿಯಲ್ಲಿ ಯಾವುದೇ ಕೆಲಸ ಆಗಲಿಕ್ಕೆ, ವಿಳಂಬಕ್ಕಾಗಲಿಕ್ಕೆ ಸಾಧ್ಯ ಆಗದಲ್ಲ ಅಂತಕ್ಕಂಥ ಮಾತುಗಳು ಹೇಳ್ತೀವಿ. ಎಲ್ಲಿವರೆಗೂ ಒಗ್ಗಟ್ಟಾಗಿ ಆ ಒಂದು ತಾಲೂಕು ಆಫೀಸಿನಲ್ಲಿ ಸಿಬ್ಬಂದಿ ಇರಲಿದ್ರೆ ಆ ಕೆಲಸ ನಾವು ಆನ್ಲೈನ್ ಆಗಲಿ, ಕಂಪ್ಯೂಟರ್ ಮುಖಾಂತರ ಅದು ಹೊರಗೆ ಬರ್ತಕ್ಕಂಥದ್ದು ಆಗಲಿಲ್ಲ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭ ಇಷ್ಟಪಡ್ತೀವಿ. ಹೀಗಾಗಿ ಇದು ಏನಪ್ಪ ಅಂದರೆ, ಇವತ್ತಿನ ದಿವಸದಲ್ಲಿ ಈ ಯುಗದಲ್ಲಿ ಇವತ್ತು ನಮ್ಮ ನಿಮ್ಮೆಲ್ಲರ ಒಗ್ಗಟ್ಟನೇ ಒಂದು ಇದು. ಒಗ್ಗಟ್ಟಿನಿಂದ ಎಲ್ಲಿ ಕೆಲಸ ಆಗ್ತದೋ ಅಲ್ಲಿ ಜನರ ಕೈಗೆ ಒಳ್ಳೆ ಕೆಲಸ ಕೈ ಸೇರ್ತದೆ. ಅಲ್ಲಿವರೆಗೂ ರೈತರಿಗೆ ಯಾವುದೇ ಒಳ್ಳೆ ಕೆಲಸ ಆಗೋದಿಲ್ಲ ಅಂತಕ್ಕಂಥ ಮಾತುಗಳು ನಾವು ನೀವೆಲ್ಲ ತಿಳ್ಕೊಳ್ಬೇಕು. ಹಾಗಾಗಿ ಒಗ್ಗಟ್ಟು ಭಾಳ ಮುಖ್ಯ. ಇವತ್ತು ಪಿವನ್ನು ತಾಲೂಕು ಪಂಚಾಯತ್ ಅಂತ ನಾವು ಕಡೆಗಣಿಸಲ್ಲ. ಆ ಪಿವನ್ನು ನಮ್ಮಂಪಲ್ಲೇ ಅವನೊಬ್ಬ ಮನುಷ್ಯ, ಅವನು ನಮ್ಮಂಪಲ್ಲೇ ಒಬ್ಬ ನಾಗರಿಕ, ಅವನು ಕರ್ತವ್ಯ ನಿಷ್ಠೆಯಲ್ಲಿ ತೊಡಗ್ತಕ್ಕಂಥವನು ಅಂತಕ್ಕಂಥ ಒಂದು ಮನೋಭಾವ ನಮ್ಮೆಲ್ಲರ ಇದ್ದರೆ ಅದು ತಹಸೀಲ್ದಾರ್ವರೆಗೆ, ಅಸಿಸ್ಟೆಂಟ್ ಕಮಿಷನರ್ವರೆಗೆ ಎದ್ದು ಕಾಣ್ತಕ್ಕಂಥ ಕೆಲಸ ಕೂಡ ಆಗ್ತದೆ. ಆ ಕೆಲಸನೂ ಈಜಿ ನಮ್ಮ ಕೈ ಸೇರ್ತಾವಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹೀಗಾಗಿ ಈ ಒಂದು ಕಂದಾಯದ ದಿನಾಚರಣೆ ಇವತ್ತು ಏನಪ್ಪ ಅಂತಂದ್ರೆ ಇನ್ನೂ ಬರಬರ್ತಾ ಇನ್ನೂ ಸ್ವಲ್ಪ ದಿವಸದಲ್ಲಿ ಇನ್ನೂ ಸರಳವಾಗಿ ಆಗ್ತಕ್ಕಂಥ ಇದು ಕೂಡ ಆಗ್ತದೆ. ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡ ಅವರು ಇದರ ಬಗ್ಗೆ ಸಾಕಷ್ಟು ಸುಧಾರಣೆ ಇವತ್ತೇನಪ್ಪ ಅಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ನಲ್ಲಿ ತರಕ್ಕೆ ಹಚ್ಚಿದ್ದಾರೆ ಅಂತಕ್ಕಂಥ ಮಾತು ತಮಗೂ ಗೊತ್ತು, ನಮಗೂ ಗೊತ್ತು. ಹಾಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲೂ ಕೂಡ ತರ್ತಕ್ಕಂಥ ಕೆಲಸ ಮಾಡಿ ರೈತರಿಗೆ ಒಳ್ಳೆ ದಿವಸಗಳು ಬರ್ತಕ್ಕಂಥ ದಿವಸ ಭಾಳ ದೂರ ಇಲ್ಲ, ಸಮೀಪ ಇದೆ ಅಂತಕ್ಕಂಥ ಮಾತು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ರೈತರ ಬಾಳ್ವೆ ಸುಧಾರಣೆ ಆಗ್ತದಂತಕ್ಕದ್ರಲ್ಲಿ ಸಂದೇಹನೇ ಇಲ್ಲ ಅಂತಕ್ಕಂಥ ಮಾತು ನಾನು ಹೇಳಬೇಕಾಗ್ತದೆ. ಏನು ಅಲ್ಲಿ ಸ್ವಲ್ಪ ಇದು ಸ್ವಲ್ಪ ಇದ್ದಾವೆ, ಅವು ಕೂಡ ಮುಂದಿನ ದಿನಗಳಲ್ಲಿ ನಿವಾರಣೆ ಆಗ್ತಕ್ಕಂಥ ಕೆಲಸ ಇವತ್ತು ಅಥವಾ ಇವತ್ತು ಸಾಕಷ್ಟು ಏನಪ್ಪ ಅಂತಂದರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇವತ್ತು ರೆವಿನ್ಯೂ ಮಿನಿಸ್ಟರ್ ಅಂತ ಕೃಷ್ಣ ಬೈರೇಗೌಡವರು ಸುಧಾರಣೆ ತರತಕ್ಕಂಥ ಕೆಲಸ ಹಗಲು ಇರು ಹಗಲು ರಾತ್ರಿ ಮಾ ಹಚ್ಚಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ. ಇಂಥ ಒಂದು ಸಭೆ ಸಮಾರಂಭ ಇವತ್ತಿನ ದಿವಸ.
ಕಾರ್ಯಕ್ರಮದಲ್ಲಿ ಗ್ರೇಡ್ ಟು ತಹಸೀಲ್ದಾರ್ ಅಬ್ದುಲ್ ವಾಹಿದ್, ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ವೀರೇಶ್ಟಿ, ಟಿಎಪಿಎಂಸಿಎ ಅಧ್ಯಕ್ಷರಾದ ತಿಮ್ಮಾರೆಡ್ಡಿ ಭೋಗಾವತಿ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಸುರೇಶ್ ಕುರ್ಡಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಗ್ಯಾರಂಟಿ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಬಿಕೆ ಅಮರೇಶಪ್ಪ ಸೇರಿದಂತೆ ಕಂದಾಯ ಇಲಾಖೆಯ ನೌಕರರು, ಸಾರ್ವಜನಿಕರು ಭಾಗವಹಿಸಿದ್ದರು.